Hello, hi, good morning. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡ್ತಿದ್ದೀನಿ. ಇವತ್ತೇನಂದರೆ ನಮ್ಮ ಮನೇಲಿ ನನ್ನ ತಂಗಿಗೆ ಪಾಪು ಆಗಿದೆಯಲ್ಲ, ಇವತ್ತು ಒಂಬತ್ತು ದಿನದ್ದು ಸ್ನಾನ ಮಾಡಿಸ್ತಾ ಇದ್ದಾರೆ. ಅದು ಎಲ್ಲಿ? ಹಳ್ಳೀಲಿ. ಬನ್ನಿ ನೋಡಿ, ಹಳ್ಳೀಲಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂದರೆ ನೋಡಿ, ಮನೆ ಮುಂದೆ ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಬಿಟ್ಟು ಮನೆ ಮುಂದೆ ಮಾಡೋದು, ಹಳ್ಳಿಯಲ್ಲಿ ಮಾಡೋದು ತುಂಬ ತುಂಬಾ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆಂದ ಹಾಕಿದ್ದಾರೆ ರಂಗೋಲಿ ಅಂದರೆ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ನಾನು ಎದ್ದೇಳೋದಕ್ಕೆ ಮುಂಚೆನೇ ಎಲ್ಲ ಎದ್ದು ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಈಗೆಲ್ಲ ನಾನು ಹೋಗಿ ಅಡುಗೆ ಕೆಲಸಕ್ಕೆ ಇಳಿಬೇಕು. ಇಲ್ಲೆಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ. ಈಗ ಪಾಪುಗೆ ಸ್ನಾನ ಮಾಡಿಸೋದಕ್ಕೆ ಹೋಗಬೇಕು. ಬನ್ನಿ, ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಅಮ್ಮನೂ ಅಕ್ಕ. ಫುಲ್ಲು ನೀರು ಸ್ನಾನ ಅಂತಂದರೆ ನೀರಲ್ಲಿ ಫುಲ್ ಎಲ್ಲ ಸೊಪ್ಪು, ಏನೋ ಹಳ್ಳಿ ಕಡೆ ಗೊತ್ತಲ್ಲ, ಸೊಪ್ಪು ಏನೇನೋ ಹಾಕಿ ಎಲ್ಲ ಫುಲ್ಲು ಚೆನ್ನಾಗಿ ನೀರು ಕಾಯಿಸಿ ಅದನ್ನು ಪಾಪುಗೂ ತಾಯಿಗೆ ಹಾಕ್ತಾರೆ. ನೋಡಿ ಈಗ ಮಗುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಅವನಿಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿದೆ. ಈಗ ಒಂದು ಸ್ನಾನ ಆಗಿದ ಕೂಡಲೇ ತಂಗಿಗೆ ಸ್ನಾನಕ್ಕೆ ಶುರು ಮಾಡ್ಕೋಬೇಕು. ನಾನು ಅಡುಗೆಯಲ್ಲಿ ಫುಲ್ ಬ್ಯುಸಿ ಇದ್ದೆ, ಆದರೂ ಬಂದು ತಂಗಿಗೆ ಸ್ನಾನ ಮಾಡಿಸೋದಕ್ಕೆ ಇದು ಮಾಡ್ತಾಯಿದ್ದೀವಿ. ಮೊದಲೇ ಸ್ನಾನಕ್ಕೆ ಎಣ್ಣೆ ಸೀಗೆಕಾಯಿ ಹಾಕಿ ಸ್ನಾನ ಮಾಡಿಸ್ತಾರೆ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೋಡಿ, ಒಂದು ಬಕೆಟಲ್ಲಿ ಪಕ್ಕದಲ್ಲೇ ನೆನ್ನೆ ಸೊಪ್ಪೆಲ್ಲ ಹಾಕಿ ಬೇಯಿಸಿಟ್ಟಿರೋ ನೀರಿದೆ. ಇದು ಒಂದು ಐದು ಜನ ಒಂಬತ್ತು ಜನ ಮುತ್ತೈದೆಯರು ಸೇರಿ ಮಾಡೋವಂಥದ್ದು ಇದು ಶಾಸ್ತ್ರ. ಇದು ಈಗ ನಮ್ಮ ಸಿಟಿಗಳಲ್ಲಿ ಈ ಶಾಸ್ತ್ರಗಳೆಲ್ಲ ಕೆಲವರೆಲ್ಲ ಮಾಡೋದೇ ಇಲ್ಲ. ಬಟ್ ಇದೆಲ್ಲ ಶಾಸ್ತ್ರಗಳು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಾಯಿ ಮಗುಗೆ ಇಬ್ರಿಗೂ ಒಳ್ಳೆಯದಾಗುತ್ತೆ ಅಂತಲೇ ಮಾಡೋದು. ನಾನು ಬೇಗ ಬೇಗ ಮುಗಿಸಿ ಅಡುಗೆ ಮಾಡೋದಕ್ಕೆ ನಾನು ಹೊರಟೆ. ಇವರೆಲ್ಲ ಸ್ನಾನಕ್ಕೆ ಶುರು ಮಾಡ್ಕೋತಾ ಇದ್ದಾರೆ ತಂಗಿಗೆ. ಇಲ್ಲ ಇನ್ನೆಲ್ಲ ರಿಲೇಟಿವ್ಸ್ ಎಲ್ಸ್ ಎಲ್ಲ ಬರ್ತಾರೆ ಅಂತ ಬೇಗ ಬೇಗನೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ.
ಮೋಸಂಬಿ ಹಾಕಿರ್ಬೇಕು ಅತ್ತೆ.
ಈಗ ಸ್ನಾನಕ್ಕೆ ಮುಗಿದ್ಮೇಲೆ ಒಳಗೆ ಸ್ನಾನ ಎಲ್ಲ ಆದಮೇಲೆ ಫುಲ್ಲು ಹೊಗೆ ಎಲ್ಲ ಹಾಕ್ತಾರೆ, ಸಾಂಬ್ರಾಣಿ ಹಾಕ್ತಾರೆ. ಅದೆಲ್ಲ ಮಾಡಿ ಕೂದಲೆಲ್ಲ ಆರಿಸಿ ಮತ್ತು ಕಸ್ತೂರಿ ಮಾತ್ರೆ ಇವೆಲ್ಲನೂ ಕೊಡ್ತಾರೆ. ಈಗ ನೋಡಿ ಕರ್ಕೊಂಡು ಬರ್ತಾ ಇದ್ದಾರೆ.
ಫುಲ್ ಡೋಲು ತಮಟೆ ಸಮೇತ ಕರ್ಕೊಂಡು ಬರಬೇಕು. ಈಗ ನಮ್ಮ ಅಕ್ಕನ ಮಗಳು ಇವಳು ನಂದನ ಅಂತ, ಪಿ ಯು ಸಿ ನಾನು. ಈಗ ಒಳಗಡೆ ಕರ್ಕೊಬಂದು ಮಗುನ ತೊಟ್ಲಿ ಶಾಸ್ತ್ರ ಮಾಡಿಸ್ತಾರೆ. ಈಗ ಈಗ ತಾಯಿ ಮಗುನ ಇಬ್ಬರನ್ನೂ ಒಳಗಡೆ ಕರ್ಕೊಂಡು ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀವಿ. ನಾನು ಮಾಡಿಲ್ಲ, ಇವರೇ ನಮ್ಮ ಅಕ್ಕ ಮಗಳು ಎಲ್ಲ ಸೇರಿಕೊಂಡು ಮಾಡಿರೋದು. ಪಾಪ ಬೆಳಗ್ಗೆಯಿಂದ ತುಂಬ ಕಷ್ಟಪಟ್ಟು ಮಾಡಿರೋದು, ಇವ್ರುಗಳೇ ಮಾಡಿರೋದು ಎಲ್ಲನೂ. ಈಗ ತೊಟ್ಲಿಯಲ್ಲಿ ಮಲಗಿಸ್ಬೇಕು ಮಗುನ. ಅದಕ್ಕೆ ಮುಂಚೆ ಒಂದು ಕಲ್ಲು ಬರುತ್ತೆ, ಗುಂಡು ಕಲ್ಲು ಬರುತ್ತೆ, ನಿಮಗೆಲ್ಲ ಗೊತ್ತೋ ಇಲ್ಲ ಗೊತ್ತಿಲ್ಲ. ಬಟ್ ಆ ಗುಂಡು ಕಲ್ಲನ್ನ ಫಸ್ಟು ಗುಂಡ್ಕಲ್ಲು ಶಾಸ್ತ್ರ ಮಾಡ್ತಾರೆ ತೊಟ್ಲಿಗೆ. ಏನಪ್ಪ ಅಂತಂದರೆ, ಈಗ ಈ ತೊಟ್ಲಿಯಲ್ಲಿ ಗುಂಡ್ಕಲ್ಲನ್ನ ಇಡಬೇಕು ಫಸ್ಟು, ಗುಂಡ್ಕಲ್ಲಿಟ್ಟು ತೂಗಬೇಕು, ಆ ಶಾಸ್ತ್ರ ಮಾಡ್ತಾರೆ. ನೋಡಿ ಈಗ ನಮ್ಮ ಅಕ್ಕ ಮಾಡ್ತಿದ್ದಾಳೆ, ಅದನ್ನು ಸುತ್ತು ಬರಬೇಕು ಅಂತ. ಈಗ ಮೂರು ಸುತ್ತು ಬರಬೇಕು, ಗುಂಡ್ಕಲ್ಲು ತಗೊಂಡು ಮೂರು ಸುತ್ತು ಬರ್ತಾಳೆ. ಈಗ ಗುಂಡ್ಕಲ್ಲನ್ನ ಒಳಗಡೆ ಇಟ್ಟು, ತೊಟ್ಲಿ ಒಳಗಡೆ ಇಟ್ಟು ಫಸ್ಟು ಗುಂಡ್ಕಲ್ಲಿಟ್ಟು ಇದು ಮಾಡ್ತಾರೆ. ಈಗ ಪಾಪುನ ತೊಟ್ಲಿಯಲ್ಲಿ ಮಲಗಿಸೋದು. ಅವಳು ಎಲ್ಲ ನಮ್ಮ ಅಕ್ಕ ಮಗಳು ಎಲ್ಲ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಫುಲ್ ಮಾಡ್ತಿದ್ದಾಳೆ.
ಅದು ಹಂಚಿ ದೊಡ್ಡಮ್ಮ ಹಂಗೆ.
ಡೆಕೋರೇಷನ್ ಮಾಡಿದ್ದು ಕಿತ್ತು ಬಂದುಬಿಟ್ಟಿತ್ತು, ಮತ್ತೆ ಹೋಗಿ ನಾನು ಸರಿ ಮಾಡಿದೆ. ಆ ಬೆಡ್ಡಿದ್ದರೆ ಪಾಪುಗೆ ಅನ್ಕಂಫರ್ಟಬಲ್ ಆಗ್ತಿತ್ತು ಮಲ್ಕೊಳ್ಳೋಕ್ಕೆ ಅಂತೇಳಿ ಅದನ್ನು ತೆಗೆದ್ಬಿಡ್ತಿದ್ದೀವಿ.
ಸಿಕ್ಕೆ ನೋಡು ಅವಾಗ ಹಿಂದ್ಗಡೆ ಹೆಂಗ್ ಸುರ್ದಂಗ.
ಹಳ್ಳಿಗಳಲ್ಲಿ ಈ ಥರ ಶಾಸ್ತ್ರಗಳೆಲ್ಲ ಮಾಡೋದೇ ತುಂಬ ಚೆಂದ. ಎಷ್ಟು ಚೆನ್ನಾಗಿ ಚೆನ್ನಾಗಿರುತ್ತೆ ಅಂದರೆ ಎಲ್ಲ ರಿಲೇಟಿವ್ಸ್ ಬರ್ತಾರೆ. ಈ ಥರ ಎಲ್ಲ ಮಗುಗೆ ಎಲ್ಲ ಶಾಸ್ತ್ರ ಮಾಡಿ ಅದೊಂಥರ ಖುಷಿ ಕೊಡುತ್ತೆ.
ಮುದ್ದೆ ಮುದ್ದೆ
ಮತ್ತೆ ಮತ್ತೆ ಯಾವಾಗಲೂ ಮಾಡಲ್ವಲ್ಲ ಈ ಶಾಸ್ತ್ರ ಎಲ್ಲನೂ.
ಅಮ್ಮ, ಪರ್ಕೆ ಎಲ್ಲ ಒಳಗಡೆ ಇಟ್ಬಿಟ್ಟಳ.
ಒಳಗಡೆ ಇಟ್ಟಿದ್ದೆ ಪರ್ಕೆ ಕುಂಕುಮ ಎಲ್ಲ.
ಹಾ ಹಾ ಹಾ.
ಮುದ್ದೆ ಕೊಲ್ಸದ ಮೇಲೆ ಇಟ್ಟಿದ್ದೆ, ತಲೆಗೆ ಸ್ನಾನ ಮಾಡಿಸಿದ್ದೆ ಸರ್.
ಪಾಪು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಅವನು.
ದೃಷ್ಟಿ ತೆಗೆಯೋದು.
ನಾನು ನನ್ನ ಕೆಲ್ಸಕ್ಕೆ ಹೊರಡಬೇಕು ಅಂದ್ಬಿಟ್ಟು ಇವರೆಲ್ಲ ಇಲ್ಲಿ ನೋಡ್ಕೋತಾರೆ ಅಂತೇಳಿ ನಾನು ಹೊರಟೆ. ಅಮ್ಮ ಎಲ್ಲ ಶಾಸ್ತ್ರ ಮಾಡ್ತಾ ಇದ್ದಾರೆ ಮಗುಗೆ. ಈಗ ಇದು ವೀಳ್ಯದೆಲೆಯಲ್ಲಿ ಮಗುಗೆ ತೊಟ್ಲಿ ಹಾಕಿದ್ಮೇಲೆ ವೀಳ್ಯದೆಲೆಯಲ್ಲಿ ದೃಷ್ಟಿ ತೆಗೆದು ಅದನ್ನು ಕೆಸರು ನೀರು ಅಂತ ಮಾಡ್ತಾರೆ. ಕೆಸರು ನೀರು ಅಂತ ಮಾಡ್ತಾರೆ. ಆ ನೀರಲ್ಲಿ ಹಾಕಬೇಕು. ಮತ್ತು ಸಾಂಬ್ರಾಣಿ ಎಲ್ಲ ಮಾಡಿರ್ತಾರಲ್ಲ, ಅಲ್ಲಿ ನೋಡಿ ಕೆಸರು ನೀರಿದೆ, ಆ ಕೆಸರು ನೀರಲ್ಲಿ ಹಾಕಿ ಮತ್ತು ಸಾಂಬ್ರಾಣಿ ಹೊಗೆ ಎಲ್ಲ ಹಾಕಿರ್ತಾರಲ್ಲ, ಅದನ್ನೆಲ್ಲ ತೆಗೆದು ಸಾ ಕೆಸರು ನೀರಲ್ಲಿ ಹಾಕಿ ಈವ್ನಿಂಗು ಸಾಯಂಕಾಲ ಈ ನಮ್ಮ ಹಳ್ಳಿಗಳಲ್ಲೆಲ್ಲ ದನಕರುಗಳು ಬರೋ ಟೈಮ್ಗೆ ಎತ್ತಿ ಒಳಗಡೆ ಹಾಕ್ತಾರೆ, ಹೊರಗಡೆ ರೋಡಲ್ಲಿ ಹಾಕ್ತಾರೆ. ನೋಡಿ ಊಟಕ್ಕೆಲ್ಲ ರೆಡಿಯಾಗಿದೆ, ಎಲ್ಲ ಊಟ ಮಾಡ್ಕೊಂಡು ಹೊರಡ್ತಾರೆ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much.